ಹಳ್ಳಿಯಲ್ಲಿ ಒಂದು ಚಿಕ್ಕ ಮನೆ, ಒಬ್ಬ ಅಮ್ಮ, ಒಬ್ಬ ಮಗ, ಅಂಕುಶ್. ಅವನ ಜೀವನ ಸರಳ, ಆದರೆ ಮನಸ್ಸು ತುಂಬಾ ಭಾರ. ತಂದೆ ಇಲ್ಲ ಅನ್ನೋ ಕೊರತೆ ಪ್ರತಿದಿನ ಅವನ ಮೌನದಲ್ಲಿ ಮಾತಾಡುತ್ತಲೇ ಇರುತ್ತದೆ. ಕಾಲೇಜು ಅಂದ್ರೆ ಎರಡನೇ ಪಿಯುಸಿ ತನಕ. ಅದರ ನಂತರ ಜೀವನ ಕಷ್ಟವಾಗತೊಡಗಿತು. ಹಳ್ಳಿಯಲ್ಲಿದ್ದರೆ ಅಪ್ಪನ ನೆನಪು ಕಾಡುತ್ತದೆ ಎಂದು ಅವರ ಅಮ್ಮ ಯೋಚಿಸಿದಳು. ಕನಸುಗಳಿವೆ, ಆದ್ರೆ ದಾರಿ ಇಲ್ಲ. ಒಂದು ದಿನ ಅಮ್ಮ ಅವನ ಕೈ ಹಿಡಿದು ಹೇಳುತ್ತಾಳೆ, ಈ ಹಳ್ಳಿಯಲ್ಲಿ ನಿನ್ನ ಜೀವನ ನಿಲ್ಲಲ್ಲ ಮಗ, ಬೆಂಗಳೂರು ಹೋಗು. ಬೆಂಗಳೂರು ಮೊದಲ ಬಾರಿಗೆ ನಗರ. ಬಸ್ ನಿಲ್ದಾಣ, ಟ್ರಾಫಿಕ್, ಜನರ ಗದ್ದಲ, ಎತ್ತರದ ಕಟ್ಟಡಗಳು. ಅಂಕುಶ್ಗೆ ಎಲ್ಲವೂ ಹೊಸದು. ಯಾರೂ ಪರಿಚಯವಿಲ್ಲ. ಜೀವನ ಹೇಗೆ ನಡೆಯಬೇಕು ಅಂತಲೇ ಅರ್ಥವಾಗುತ್ತಿಲ್ಲ. ಆ ಸಮಯದಲ್ಲಿ ಅಮ್ಮ ತಮ್ಮನ ಮಗ ಅರ್ಜುನನ ಪರಿಚಯ ಮಾಡಿಸುತ್ತಾಳೆ. ಅರ್ಜುನ್ ಒಳ್ಳೆಯ ಸ್ನೇಹಿತ. ಅವನ ಮನೆ ಅಂಕುಶ್ಗೆ ಸ್ವಲ್ಪ ಆಸರೆಯಾಗುತ್ತದೆ. ಒಂದು ದಿನ ಅಂಕುಶ್ ಅರ್ಜುನ ಮನೆಗೆ ಹೋದಾಗ ಶ್ರಾವ್ಯಳನ್ನ ನೋಡುತ್ತಾನೆ. ಮೊದಲ ನೋಟದಲ್ಲೇ ಅವಳ ಮನಸ್ಸಿನಲ್ಲಿ ಪ್ರೀತಿ ಮೂಡುತ್ತದೆ. ಅಂಕುಶ್ಗೆ ಪ್ರೀತಿ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ. ಆ ಭಾವನೆ ಅವನಿಗೆ ಪರಿಚಯವೇ ಇಲ್ಲ. ಆದ್ರೆ ಶ್ರಾವ್ಯ ನೇರವಾಗಿ ಹೇಳುತ್ತಾಳೆ, ನಾನು ನಿನ್ನನ್ನ ಇಷ್ಟಪಡ್ತೇನೆ. ಅಂಕುಶ್ ಗಾಬರಿಯಾಗುತ್ತಾನೆ. ನಂಗೆ ಇದೆಲ್ಲ ಇಷ್ಟ ಇಲ್ಲ ಎಂದು ಹೇಳುತ್ತಾನೆ. ಆದ್ರೆ ಶ್ರಾವ್ಯ ಮಾತು ಗಂಭೀರ. ನೀನು ನನ್ನನ್ನ ಪ್ರೀತಿಸದಿದ್ದರೆ ನಾನು ಸಾಯುತ್ತೇನೆ ಎಂದು ಹೇಳುತ್ತಾಳೆ. ಭಯ, ಗೊಂದಲ. ಅಂಕುಶ್ ಸರಿ ಅಂತ ಹೇಳುತ್ತಾನೆ. ಶ್ರಾವ್ಯ ನಿಧಾನವಾಗಿ ಅಂಕುಶನನ್ನು ಬದಲಾಯಿಸುತ್ತಾಳೆ. ಅವನ ಉಡುಪು, ನಡವಳಿಕೆ, ಶೈಲಿ. ಹಳ್ಳಿಯ ಹುಡುಗ ಆಗಿದ್ದ ಅವನು ನಗರದ ಹುಡುಗನಾಗುತ್ತಾನೆ. ಆದ್ರೆ ಕಾಲೇಜಿನಲ್ಲಿ ಶ್ರಾವ್ಯಗೆ ಮತ್ತೊಬ್ಬ ಪರಿಚಯವಾಗುತ್ತಾನೆ, ಸುಧೀರ್. ಅವನು ತುಂಬಾ ಶ್ರೀಮಂತ. ಅವನ ಬಳಿ ಕಾರು, ದೊಡ್ಡ ಮನೆ, ಪಾರ್ಟಿ, ಉಡುಗೊರೆಗಳು. ಇದೆಲ್ಲ ನೋಡಿದ ಅವಳ ಸ್ನೇಹಿತರು ಹೇಳುತ್ತಾರೆ, ಇವನನ್ನ ಮದುವೆಯಾಗುವ ಹುಡುಗಿ ತುಂಬಾ ಲಕ್ಕಿ. ಆ ಮಾತುಗಳು ಶ್ರಾವ್ಯ ಮನಸ್ಸಿನಲ್ಲಿ ಗಾಢವಾಗಿ ನಿಲ್ಲುತ್ತವೆ. ಶ್ರಾವ್ಯ ಅವನನ್ನ ಹೋಲಿಕೆ ಮಾಡಿಕೊಡುತ್ತಾಳೆ. ಅವಳಿಗೆ ಸಂದೇಹ, ನಾ ಹೇಗಿರ್ತೀನೋ ಏನೋ ಅಂತ ಚಿಂತಿಸಿ ಅಂಕುಶನ್ನ ದೂರ ಮಾಡುತ್ತಾಳೆ. ಒಂದು ದಿನ ಶ್ರಾವ್ಯ ಅಂಕುಶ್ನ ಕರೆಗಳಿಗೆ ಉತ್ತರ ಕೊಡುವುದಿಲ್ಲ, ಮೆಸೇಜ್ ಕೂಡ ಮಾಡುವುದಿಲ್ಲ. ಕೊನೆಗೆ ಒಂದು ಮಾತು, ನಿನ್ನ ಭವಿಷ್ಯ ನೀನ್ ನೋಡ್ಕೋ, ಸುಧೀರ್ ಜೀವನ ಸೆಟಿಲ್ ಆಗಿದೆ, ನಾನು ಅವನನ್ನೇ ಮದುವೆಯಾಗುತ್ತೇನೆ ಎಂದು ಹೇಳುತ್ತಾಳೆ. ಅಂಕುಶ್ನ ಮನಸ್ಸು ಮುರಿಯುತ್ತದೆ. ಪ್ರೀತಿ ಅಂದ್ರೆ ಏನು ಅನ್ನೋದು ಅದೇ ದಿನ ಅವನಿಗೆ ಅರ್ಥವಾಗುತ್ತದೆ. ಮೊದಲ ಪ್ರೀತಿ, ಮೊದಲ ಹೃದಯಭಂಗ. ಅವನು ಅಳುವುದಿಲ್ಲ, ಮಾತಾಡುವುದಿಲ್ಲ. ಮನಸ್ಸಿನಲ್ಲಿ ಗಟ್ಟಿ ಕೋಪ. ಹುಡುಗಿಯರ ಮೇಲೆ ನಂಬಿಕೆ ಕಳೆದು ಹೋಗುತ್ತದೆ. ಒಂಟಿತನ, ಕತ್ತಲೆ ಕಾಡುತ್ತದೆ. ಅದೇ ಸಮಯದಲ್ಲಿ ಹೊಸ ಹುಡುಗಿ ಪ್ರವೇಶಿಸುತ್ತಾಳೆ. ಅವಳೇ ಧೃತಿ, ಅಂಕುಶ್ ಮನೆ ಪಕ್ಕದ ಮನೆಯ ಹುಡುಗಿ. ಅವಳು ಧೈರ್ಯಶಾಲಿ ಮತ್ತೆ ತುಂಟತನ ಜಾಸ್ತಿ, ಚುಡಾಯಿಸುವ ನಗು.
ಒಂದು ದಿನ ಅಂಕುಶ್ ಬೈಕ್ ಸ್ವಚ್ಛ ಮಾಡ್ತಿದ್ದಾಗ ಅವನ ಟೋಪಿ ಎಳೆಯುತ್ತಾಳೆ. ಅವನು ಬೈಯುತ್ತಾನೆ. ಅವಳು ನಗುತ್ತಾಳೆ. ದಿನಾ ಅವನಿಗೆ ಕಾಲ್ ಮಾಡಿ ಅವನನ್ನ ಆಟ ಆಡಿಸುತ್ತಾಳೆ. ಪ್ರತಿದಿನ ಬೇರೆ ಬೇರೆ ನಂಬರ್ನಿಂದ ಕಾಲ್ ಮಾಡ್ತಾಳೆ. ಅಂಕುಶ್ ಕೋಪದಿಂದ ಹೇಳುತ್ತಾನೆ, ಯಾರು ನೀನು, ನಂಗೆ ಕಾಲ್ ಮಾಡ್ಬೇಡ ಅಂತ ಹೇಳ್ತಾನೆ. ಆದರೆ ಧೃತಿ ಸುಮ್ಮನಿರಲ್ಲ. ಕೊನೆಗೆ ಅಂಕುಶ್ ನಂಬರ್ ಬದಲಾಯಿಸುತ್ತಾನೆ. ಅವನು ಅಂದುಕೊಳ್ಳುತ್ತಾನೆ, ಈ ಅಧ್ಯಾಯ ಮುಗಿದಿದೆ ಎಂದು. ಆದರೆ ಹೊಸ ನಂಬರ್ ಧೃತಿಗೆ ಸಿಕ್ಕಿದೆ ಅನ್ನೋದು ಅವನಿಗೆ ಗೊತ್ತಿಲ್ಲ. ರಾತ್ರಿ ಫೋನ್ ಬರುತ್ತೆ. ಅವನಿಗೆ ಪರಿಚಯವಿಲ್ಲದ ನಂಬರ್. ಅಂಕುಶ್ ಫೋನ್ ನೋಡುತ್ತಾನೆ. ಹೃದಯ ಬಡಿದುಕೊಳ್ಳುತ್ತದೆ. ಕಟ್. ಅಂಕುಶ್ ಜೀವನದಲ್ಲಿ ಪ್ರೀತಿ ಮುಗಿದಿತಾ ಅಥವಾ ಈಗಲೇ ಆರಂಭವಾಯಿತಾ? ನಿರೀಕ್ಷಿಸಿ ಮುಂದಿನ.